ರಾಜ್ಯದ ಹಲವೆಡೆ ಸದ್ದು ಮಾಡ್ತಾ ಇರುವ ಪ್ಯಾಲೆಸ್ತೀನ್ ಧ್ವಜದ ವಿವಾದ ಇದೀಗ ಬೆಳಗಾವಿಗೂ ಹಬ್ಬಿದೆ. ಪ್ಯಾಲೆಸ್ತೀನ್ ಧ್ವಜದ ಮಾದರಿಯ ಪೆಂಡಾಲ್ ಖಡ್ಗವನ್ನ ಅಳವಡಿಸಿದ್ದು ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಎಚ್ಚೆತ್ತಂತಹ ಪೊಲೀಸರು ಮಾಡಿದ್ದೇನು ಅಂತೀರಾ ಈ ಸ್ಟೋರಿ ನೋಡಿ.
ಪ್ಯಾಲೆಸ್ಟೀನ್ ಮಾದರಿಯ ಪೆಂಡಾಲ್, ಗಲಾಟೆಗೂ ಮೊದಲೇ ಖಾಕಿ ಅಲರ್ಟ್. ರಾಜ್ಯದಲ್ಲಿ ದಿನೇ ದಿನೇ ಕಿಡಿಗೇಡಿಗಳ ಹಟ್ಟಹಾಸ ಮಿತಿ ಮೀರುತ್ತಿದೆ. ಮೊನ್ನೆಯಷ್ಟೇ ಕೋಲಾರ, ದಾವಣಗೆರೆ, ಚಿಕ್ಕಮಗಳೂರು ಸೇರಿದಂತೆ ಹಲವೆಡೆ ಪ್ಯಾಲೆಸ್ತೀನ್ ಬಾವುಟ ಹಾರಿಸಿದ್ದ ಪುಂಡರು ಈಗ ಬೆಳಗಾವಿಯಲ್ಲೂ ತಮ್ಮ ಕಿಡಿಗೇಡಿತನ ತೋರಿದ್ದಾರೆ. ಬೆಳಗಾವಿಯ ದರ್ಬಾರ್ ಗಲ್ಲಿಯಲ್ಲಿ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಪ್ಯಾಲೆಸ್ಟೀನ್ ಧ್ವಜದ ಮಾದರಿಯ ಪೆಂಡಾಲ್ ಅಳವಡಿಸಲಾಗಿದೆ. ಖಡ್ಗವನ್ನು ಕೂಡ ಹಾಕಿದ್ದಾರೆ. ಪೊಲೀಸರು ಅಲರ್ಟ್ ಆಗಿ ಕೂಡಲೇ ಪೆಂಡಾಲ್ ತೆರವುಗೊಳಿಸಿದ್ದಾರೆ. ಬೆಳಗಾವಿಯ ಮುಸ್ಲಿಂ ಸಮಾಜದ ಮುಖಂಡರು ಈದ್ ಮಿಲಾದ್ ಮೆರವಣಿಗೆಯನ್ನು ಸೆಪ್ಟೆಂಬರ್ 22ಕ್ಕೆ ಮುಂದೂಡಿದ್ದರು. ಹೀಗಾಗಿ ದರ್ಬಾರ್ ಗಲ್ಲಿಯಲ್ಲಿ ಕೆಲ ಯುವಕರು ಪ್ಯಾಲೆಸ್ಟೀನ್ ಧ್ವಜದ ಮಾದರಿಯ ಶಾಮಿಯಾನ ಅಳವಡಿಸಿದ್ದು ಕೂಡಲೇ ಪೊಲೀಸರು ತೆರವುಗೊಳಿಸಿದ್ದಾರೆ. ಭಾರತದಲ್ಲಿದ್ರೂ ಈ ಕಿಡಿಗೇಡಿಗಳಿಗೆ ಪರದೇಶದ ಮೇಲೆ ಅದ್ಯಾಕೆ ಅಷ್ಟೊಂದು ಪ್ರೇಮೋ ಆ ದೇವರೇ ಬಲ್ಲ. ಮೈಲಾರಿ ಪಟತ್, republic kannada, Belagavi.
ಜೆಮ್ಸ್ ವಿರುದ್ಧ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಅನ್ನೋದ್ರ ಕುರಿತ ಡೀಟೇಲ್ಸ್ ನೀಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
republic kannada ಮಹಾಸಂಗಮ, ಇದು ಕನಸಿನ ಕರ್ನಾಟಕಕ್ಕಾಗಿ ದಿಗ್ಗಜರ ಸಮಾಗಮ.
ವೃತ್ತಿಯಲ್ಲಿ ಆರಕ್ಷಕ, ದರೋಡೆ, ಕಳ್ಳತನದ ವಿರುದ್ಧ ಆತ ಸಮರ ಸಾರಬೇಕಾಗಿತ್ತು. ಆದರೆ ಅವನು ಮಾಡಿದ್ದು ಮನೆ ಹಾಳು ಕೆಲಸ. ಹೆಡ್ ಕಾನ್ಸ್ಟೇಬಲ್ ಮಾಡಿದ ದಗಲ್ಬಾಜಿ ಕೆಲಸವನ್ನ ನೋಡಿದ್ರೆ ನೀವು ಕೂಡ ಚೀತು ಅಂತೀರ. ಆ ಕುರಿತ ಒಂದು ವರದಿದೆ, ಬನ್ನಿ ನೋಡ್ತಾ ಹೋಗೋಣ.
ಬೇಲಿಯೇ ಎದ್ದು ಹೊಲ ಮೇಯ್ದ ಕಥೆ ಇದು. ಪೊಲೀಸಪ್ಪನೇ ಕಳ್ಳನಾದ ಸ್ಟೋರಿ ಇದು. ರಕ್ಷಕನೇ ಭಕ್ಷಕನಾಗಿ ಕಂಬಿ ಹಿಂದೆ ಸೇರಿರುವ ಕಳ್ಳಾಟದ ಕಹಾನಿ ಇದು. ಖಾಕಿ ಹಿಂದೊಂದು ಕ್ರೈಮ್ ಸ್ಟೋರಿ.
ಬಳ್ಳಾರಿಯಲ್ಲಿ ಪೊಲೀಸಪ್ಪನ ಕೈಗೆ ಕೋಳ. ಬಳ್ಳಾರಿಯ ರಾಯದುರ್ಗ ರಸ್ತೆ ಬಳಿ ಆಗಸ್ಟ್ 12ರಂದು ರಘು ಅನ್ನೋರ ಮೇಲೆ ಗ್ಯಾಂಗ್ ಒಂದು ಅಟ್ಯಾಕ್ ಮಾಡಿ ದರೋಡೆ ಮಾಡಿತ್ತು. ಖಾರದ ಪುಡಿ ಎರಚಿ 22,50,000 ರೂಪಾಯಿ ಹಣ, 318 ಗ್ರಾಂ ಬಂಗಾರ ದೋಚಿ ಎಸ್ಕೇಪ್ ಆಗಿದ್ರು. ಇಂಟ್ರೆಸ್ಟಿಂಗ್ ಅಂದ್ರೆ ಈ ದರೋಡೆ ಹಿಂದೆ ಪೊಲೀಸಪ್ಪನ ಕೈವಾಡವಿದೆ. ದರೋಡೆ ಸಂಬಂಧ ಬಳ್ಳಾರಿ ಬ್ರೂಸ್ ಪೇಟೆ ಪೊಲೀಸ್ ಠಾಣೆಯಲ್ಲಿ ರಘು ದೂರು ದಾಖಲಿಸಿದ್ರು. ಪೊಲೀಸರು ಖದೀಮರ ಹೆಡೆಮುರಿ ಕಟ್ಟಿದ್ದಾರೆ. ತನಿಖೆ ವೇಳೆ ದರೋಡೆಕೋರರಿಗೆ ಹೆಡ್ ಕಾನ್ಸ್ಟೇಬಲ್ ಮೆಹಬೂಬಾ ಪಾಷಾ ಸಹಾಯ ಮಾಡಿರೋದು ಬಟಾಬಯಲಾಗಿದೆ.
ಗಂಗಪ್ಪ ಬಿನ್ ಸರ್ಕಲ್ ಹತ್ರ ಆರೋಪಿ ಆರಿಫ್ ಅನ್ನೋರನ್ನ ವಶಕ್ಕೆ ಪಡೆದುಕೊಂಡಿರ್ತಾರೆ. ವಶಕ್ಕೆ ಪಡೆದುಕೊಂಡು ಕೂಲಂಕುಷವಾಗಿ ತನಿಖೆ ಮಾಡಿದಾಗ ಗೊತ್ತಾಗುತ್ತೆ, ಇದರಲ್ಲಿ ಆರೋಪಿಯಾದ ತೌಸಿಫ್, ಜಾವೀದ್, ಪೀರ್, ದಾದಾ, ಮುಸ್ತಾಕ್ ರವರು ಹಾಗೂ ಮೆಹಬೂಬ್ ಪಾಷಾ ರವರು ಈ ಕೃತ್ಯಕ್ಕೆ ಭಾಗಿಯಾಗಿರ್ತಾರೆ ಅಂತ ತಿಳಿದು ಬಂದಿರುತ್ತೆ. ಇದರಲ್ಲಿ ಮೆಹಬೂಬ್ ಪಾಷಾರವರು ಹೆಡ್ ಕಾನ್ಸ್ಟೇಬಲ್ ಇರ್ತಾರೆ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ.
ಸದ್ಯ ತೌಸಿಫ್, ಜಾವೀದ್, ಆರಿಫ್ ಸೇರಿ 7 ಖದೀಮರನ್ನ ಪೊಲೀಸರು ಬಂಧಿಸಿದ್ದಾರೆ. ವಿಷಯ ಏನು ಅಂದ್ರೆ ಆರೋಪಿ ಆರಿಫ್ ಹಾಗೂ ಹೆಡ್ ಕಾನ್ಸ್ಟೇಬಲ್ ಮೆಹಬೂಬ್ ಪಾಷಾ ಇಬ್ಬರು ಸ್ನೇಹಿತರು. ದರೋಡೆ ಬಗ್ಗೆ ಆರಿಫ್ ತಿಳಿಸುತ್ತಿದ್ದಂತೆ ಖುದ್ದು ಹೆಡ್ ಕಾನ್ಸ್ಟೇಬಲ್ ಮೆಹಬೂಬ್ ತನ್ನ ಬೈಕ್ ಕೊಟ್ಟು ಕದ್ದಿದ್ದ ಬ್ಯಾಗ್ ಅನ್ನ ತರಲು ಹೇಳಿದ್ದಾನೆ. ಬಳಿಕ ಎಲ್ಲರೂ ದರೋಡೆ ಮಾಡಿದ್ದ ಹಣವನ್ನ ಹಂಚಿಕೊಂಡಿದ್ದಾರೆ. ಸತ್ಯಾಂಶ ಬಟಾಬೈಲಾಗ್ತಾ ಇದ್ದಂತೆ ಹೆಡ್ ಕಾನ್ಸ್ಟೇಬಲ್ ಮೆಹಬೂಬ್ ತನ್ನ ಪಾಲಿನ 6,25,000 ಹಣವನ್ನ ಬ್ರೂಸ್ ಪೇಟೆ ಠಾಣೆಗೆ ಒಪ್ಪಿಸಿದ್ದಾನೆ. ಅಲ್ಲದೆ ತಪ್ಪೊಪ್ಪಿಕೊಂಡಿದ್ದಾನೆ. ಸದ್ಯ ಬಂಧಿತರಿಂದ 15,91,000 ನಗದು, 116 ಗ್ರಾಂ ಬಂಗಾರವನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹಣದ ಆಸೆಗೆ ಕೈ ಒಡ್ಡೋ ಪೊಲೀಸರಿಗೆ ಇದು ಎಚ್ಚರಿಕೆ ಗಂಟೆ ಅಂದ್ರೆ ಸುಳ್ಳಲ್ಲ. ರೇಣುಕಾರಾಧ್ಯ, republic kannada, ಬಳ್ಳಾರಿ.
ರಾಜ್ಯದ ಹಲವೆಡೆ ಸದ್ದು ಮಾಡ್ತಾ ಇರುವ ಪ್ಯಾಲೆಸ್ತೀನ್ ಧ್ವಜದ ವಿವಾದ ಇದೀಗ ಬೆಳಗಾವಿಗೂ ಹಬ್ಬಿದೆ. ಪ್ಯಾಲೆಸ್ತೀನ್ ಧ್ವಜದ ಮಾದರಿಯ ಪೆಂಡಾಲ್ ಖಡ್ಗವನ್ನ ಅಳವಡಿಸಿದ್ದು ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಎಚ್ಚೆತ್ತಂತಹ ಪೊಲೀಸರು ಮಾಡಿದ್ದೇನು ಅಂತೀರಾ? ಈ ಸ್ಟೋರಿ ನೋಡಿ.
ಪ್ಯಾಲೆಸ್ಟೀನ್ ಮಾದರಿಯ ಪೆಂಡಾಲ್, ಗಲಾಟೆಗೂ ಮೊದಲೇ ಖಾಕಿ ಅಲರ್ಟ್. ರಾಜ್ಯದಲ್ಲಿ ದಿನೇ ದಿನೇ ಕಿಡಿಗೇಡಿಗಳ ಹಟ್ಟಹಾಸ ಮಿತಿ ಮೀರುತ್ತಿದೆ. ಮೊನ್ನೆಯಷ್ಟೇ ಕೋಲಾರ, ದಾವಣಗೆರೆ, ಚಿಕ್ಕಮಗಳೂರು ಸೇರಿದಂತೆ ಹಲವೆಡೆ ಪ್ಯಾಲೆಸ್ತೀನ್ ಬಾವುಟ ಹಾರಿಸಿದ್ದ ಪುಂಡರು ಈಗ ಬೆಳಗಾವಿಯಲ್ಲೂ ತಮ್ಮ ಕಿಡಿಗೇಡಿತನ ತೋರಿದ್ದಾರೆ.
ಬೆಳಗಾವಿಯ ದರ್ಬಾರ್ ಗಲ್ಲಿಯಲ್ಲಿ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಪ್ಯಾಲೆಸ್ಟೈನ್ ಧ್ವಜದ ಮಾದರಿಯ ಪೆಂಡಾಲ್ ಅಳವಡಿಸಲಾಗಿದೆ. ಖಡ್ಗವನ್ನು ಕೂಡ ಹಾಕಿದ್ದಾರೆ. ಪೊಲೀಸರು ಅಲರ್ಟ್ ಆಗಿ ಕೂಡಲೇ ಪೆಂಡಾಲ್ ತೆರವುಗೊಳಿಸಿದ್ದಾರೆ. ಬೆಳಗಾವಿಯ ಮುಸ್ಲಿಂ ಸಮಾಜದ ಮುಖಂಡರು ಈದ್ ಮಿಲಾದ್ ಮೆರವಣಿಗೆಯನ್ನು ಸೆಪ್ಟೆಂಬರ್ 22ಕ್ಕೆ ಮುಂದೂಡಿದ್ದರು. ಹೀಗಾಗಿ ದರ್ಬಾರ್ ಗಲ್ಲಿಯಲ್ಲಿ ಕೆಲ ಯುವಕರು ಪ್ಯಾಲೆಸ್ಟೈನ್ ಧ್ವಜದ ಮಾದರಿಯ ಶಾಮಿಯಾನ ಅಳವಡಿಸಿದ್ದು ಕೂಡಲೇ ಪೊಲೀಸರು ತೆರವುಗೊಳಿಸಿದ್ದಾರೆ. ಭಾರತದಲ್ಲಿದ್ರೂ ಈ ಕಿಡಿಗೇಡಿಗಳಿಗೆ ಪರದೇಶದ ಮೇಲೆ ಅದ್ಯಾಕೆ ಅಷ್ಟೊಂದು ಪ್ರೇಮೋ ಆ ದೇವರೇ ಬಲ್ಲ. ಮೈಲಾರಿ ಪಟತ್, republic Kannada, Belagavi.
ಜೆಮ್ಸ್ ವಿರುದ್ಧ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಅನ್ನೋದ್ರ ಕುರಿತ ಡೀಟೇಲ್ಸ್ ನೀಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
republic Kannada ಮಹಾಸಂಗಮ ಇದು ಕನಸಿನ ಕರ್ನಾಟಕಕ್ಕಾಗಿ ದಿಗ್ಗಜರ ಸಮಾಗಮ.
ವೃತ್ತಿಯಲ್ಲಿ ಆರಕ್ಷಕ, ದರೋಡೆ, ಕಳ್ಳತನದ ವಿರುದ್ಧ ಆತ ಸಮರ ಸಾರಬೇಕಾಗಿತ್ತು. ಆದರೆ ಅವನು ಮಾಡಿದ್ದು ಮನೆ ಹಾಳು ಕೆಲಸ. ಹೆಡ್ ಕಾನ್ಸ್ಟೇಬಲ್ ಮಾಡಿದ ದಗಲ್ಬಾಜಿ ಕೆಲಸವನ್ನ ನೋಡಿದ್ರೆ ನೀವು ಕೂಡ ಚೀತು ಅಂತೀರ. ಆ ಕುರಿತ ಒಂದು ವರದಿದೆ, ಬನ್ನಿ ನೋಡ್ತಾ ಹೋಗೋಣ.
ಬೇಲಿಯೇ ಎದ್ದು ಹೊಲ ಮೇಯ್ದ ಕಥೆ ಇದು. ಪೊಲೀಸಪ್ಪನೇ ಕಳ್ಳನಾದ ಸ್ಟೋರಿ ಇದು. ರಕ್ಷಕನೇ ಭಕ್ಷಕನಾಗಿ ಕಂಬಿ ಹಿಂದೆ ಸೇರಿರುವ ಕಳ್ಳಾಟದ ಕಹಾನಿ ಇದು. ಖಾಕಿ ಹಿಂದೊಂದು ಕ್ರೈಮ್ ಸ್ಟೋರಿ. ಬಳ್ಳಾರಿಯಲ್ಲಿ ಪೊಲೀಸಪ್ಪನ ಕೈಗೆ ಕೋಳ. ಬಳ್ಳಾರಿಯ ರಾಯದುರ್ಗ ರಸ್ತೆ ಬಳಿ ಆಗಸ್ಟ್ 12ರಂದು ರಘು ಅನ್ನೋರ ಮೇಲೆ ಗ್ಯಾಂಗ್ ಒಂದು ಅಟ್ಯಾಕ್ ಮಾಡಿ ದರೋಡೆ ಮಾಡಿತ್ತು. ಖಾರದ ಪುಡಿ ಎರಚಿ 22,50,000 ರೂಪಾಯಿ ಹಣ, 318 ಗ್ರಾಂ ಬಂಗಾರ ದೋಚಿ ಎಸ್ಕೇಪ್ ಆಗಿದ್ರು. ಇಂಟ್ರೆಸ್ಟಿಂಗ್ ಅಂದ್ರೆ ಈ ದರೋಡೆ ಹಿಂದೆ ಪೊಲೀಸಪ್ಪನ ಕೈವಾಡವಿದೆ. ದರೋಡೆ ಸಂಬಂಧ ಬಳ್ಳಾರಿ ಬ್ರೂಸ್ ಪೇಟೆ ಪೊಲೀಸ್ ಠಾಣೆಯಲ್ಲಿ ರಘು ದೂರು ದಾಖಲಿಸಿದ್ರು. ಪೊಲೀಸರು ಖದೀಮರ ಹೆಡೆಮುರಿ ಕಟ್ಟಿದ್ದಾರೆ. ತನಿಖೆ ವೇಳೆ ದರೋಡೆಕೋರರಿಗೆ ಹೆಡ್ ಕಾನ್ಸ್ಟೇಬಲ್ ಮೆಹಬೂಬಾ ಪಾಷಾ ಸಹಾಯ ಮಾಡಿರೋದು ಬಟಾಬಯಲಾಗಿದೆ.
ಗಂಗಪ್ಪ ಬಿನ್ ಸರ್ಕಲ್ ಹತ್ರ ಆರೋಪಿ ಆರಿಫ್ ಅನ್ನೋರನ್ನ ವಶಕ್ಕೆ ಪಡೆದುಕೊಂಡಿರ್ತಾರೆ. ವಶಕ್ಕೆ ಪಡೆದುಕೊಂಡು ಕೂಲಂಕಷವಾಗಿ ತನಿಖೆ ಮಾಡಿದಾಗ ಗೊತ್ತಾಗುತ್ತೆ. ಇದರಲ್ಲಿ ಆರೋಪಿಯಾದ ತೌಸಿಫ್, ಜಾವೀದ್, ಪೀರ್, ದಾದಾ, ಮುಸ್ತಾಕ್ ರವರು ಹಾಗೂ ಮೆಹಬೂಬ್ ಪಾಷಾ ರವರು ಈ ಕೃತ್ಯಕ್ಕೆ ಭಾಗಿಯಾಗಿರ್ತಾರೆ ಅಂತ ತಿಳಿದು ಬಂದಿರುತ್ತೆ. ಇದರಲ್ಲಿ ಮೆಹಬೂಬ್ ಪಾಷಾರವರು ಹೆಡ್ ಕಾನ್ಸ್ಟೇಬಲ್ ಇರ್ತಾರೆ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ.
ಸದ್ಯ ತೌಸಿಫ್, ಜಾವೀದ್, ಆರಿಫ್ ಸೇರಿ 7 ಖದೀಮರನ್ನ ಪೊಲೀಸರು ಬಂಧಿಸಿದ್ದಾರೆ. ವಿಷಯ ಏನು ಅಂದ್ರೆ, ಆರೋಪಿ ಆರಿಫ್ ಹಾಗೂ ಹೆಡ್ ಕಾನ್ಸ್ಟೇಬಲ್ ಮೆಹಬೂಬ್ ಪಾಷಾ ಇಬ್ಬರು ಸ್ನೇಹಿತರು. ದರೋಡೆ ಬಗ್ಗೆ ಆರಿಫ್ ತಿಳಿಸುತ್ತಿದ್ದಂತೆ ಖುದ್ದು ಹೆಡ್ ಕಾನ್ಸ್ಟೇಬಲ್ ಮೆಹಬೂಬ್ ತನ್ನ ಬೈಕ್ ಕೊಟ್ಟು ಕದ್ದಿದ್ದ ಬ್ಯಾಗ್ ಅನ್ನ ತರಲು ಹೇಳಿದ್ದಾನೆ. ಬಳಿಕ ಎಲ್ಲರೂ ದರೋಡೆ ಮಾಡಿದ್ದ ಹಣವನ್ನ ಹಂಚಿಕೊಂಡಿದ್ದಾರೆ. ಸತ್ಯಾಂಶ ಬಟಾಬೈಲಾಗ್ತಾ ಇದ್ದಂತೆ ಹೆಡ್ ಕಾನ್ಸ್ಟೇಬಲ್ ಮೆಹಬೂಬ್ ತನ್ನ ಪಾಲಿನ 6,25,000 ಹಣವನ್ನ ಬ್ರೂಸ್ ಪೇಟೆ ಠಾಣೆಗೆ ಒಪ್ಪಿಸಿದ್ದಾನೆ. ಅಲ್ಲದೆ ತಪ್ಪೊಪ್ಪಿಕೊಂಡಿದ್ದಾನೆ. ಸದ್ಯ ಬಂಧಿತರಿಂದ 15,91,000 ನಗದು, 116 ಗ್ರಾಂ ಬಂಗಾರವನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹಣದ ಆಸೆಗೆ ಕೈ ಒಡ್ಡೋ ಪೊಲೀಸರಿಗೆ ಇದು ಎಚ್ಚರಿಕೆ ಗಂಟೆ ಅಂದ್ರೆ ಸುಳ್ಳಲ್ಲ. ರೇಣುಕಾರಾಧ್ಯ, republic Kannada, ಬಳ್ಳಾರಿ.